ನರೇಂದ್ರ ಮೋದಿ ಅವರಿಗೆ ಇಪ್ಪತ್ತೇಳು ದೇಶಗಳಿಂದ ಪ್ರಶಸ್ತಿಯನ್ನು ಸಿಕ್ಕಿದೆ. ಇದು ದೇಶದಾದ್ಯಂತ ಪ್ರಚಾರ ಕೂಡ ಪಡೆದಿದೆ. ಇದು ಮೋದಿಜಿಗೆ ಇರುವಂತಹ ಜಾಗತಿಕ ಮನ್ನಣೆ ಅಂತ ಬಿಜೆಪಿ ಹಾಡಿ ಹೊಗಳ್ತಾ ಇದೆ. ಆದ್ರೆ ಈ ಮಧ್ಯೆ ಎರಡು ದಶಕಗಳ ಹಿಂದೆ ಸೋನಿಯಾ ಗಾಂಧೀಜಿ ಅವರಿಗೆ ಈ ರೀತಿ ಬೇರೆ ದೇಶದ ಪ್ರಶಸ್ತಿಗಳು ಸಿಕ್ಕಿದಾಗ ನಡೆದ ವಿವಾದ, ಕಾನೂನು ಹೋರಾಟ, ಚರ್ಚೆಗಳ ಬಗ್ಗೆ ಈಗ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸುಮಾರು ಎರಡು ದಶಕಗಳ ಹಿಂದೆ ವಿದೇಶಿ ಸರ್ಕಾರದಿಂದ ಇದೇ ರೀತಿಯ ಸನ್ಮಾನಗಳನ್ನ ಆಗಿನ ಯುನೈಟೆಡ್ ಪ್ರೋಗ್ರೆಸಿವ್ ಅಲಿಯನ್ಸ್ ಅಧ್ಯಕ್ಷೆ ಮತ್ತೆ ರಾಷ್ಟ್ರೀಯ ಸಲಹಾ ಮಂಡಳಿಯ ಮುಖ್ಯಸ್ಥೆಯಾಗಿದ್ದಂತಹ ಸೋನಿಯಾ ಗಾಂಧೀಜಿ ಅವರಿಗೆ ಸಿಕ್ಕಿತ್ತು. ಆಗ ಕಾನೂನು ಮತ್ತೆ ಸಂವಿಧಾನದಲ್ಲಿ ವಿದೇಶಿ ಬಿರುದು ಬಾವಲಿಗಳನ್ನ ಪಡೆಯೋದಕ್ಕೆ ಇರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಆರು ಬೆಲ್ಜಿಯಂ ಪ್ರಧಾನಿ ಗೈ ವೆರ್ಹೋಫ್ ಸ್ಟಾರ್ಡ್ ಅವರು ಸೋನಿಯಾ ಗಾಂಧೀಜಿ ಅವರಿಗೆ Grand Officer of the Order of Leopold ಎಂಬ ಬಿರುದನ್ನ ನೀಡಿದ್ರು. ಪ್ರಶಸ್ತಿ ನೀಡುವಾಗ ಅವರು ರಚನಾತ್ಮಕ ರಾಷ್ಟ್ರೀಯತೆ ಮತ್ತೆ ಬಹುಸಂಸ್ಕೃತಿ ಮತ್ತು ಸಹಿಷ್ಣು ಭಾರತೀಯ ಸಮಾಜವನ್ನ ಉತ್ತೇಜಿಸೋಕೆ ಸೋನಿಯಾ ಗಾಂಧೀಜಿಯವರ ಪಾತ್ರವನ್ನ ಶ್ಲಾಘನೆ ಮಾಡಿದ್ರು. ಬೆಲ್ಜಿಯಂನ ಮೊದಲ ದೊರೆಯ ಹೆಸರಿನಲ್ಲಿ ನೀಡಲಾಗಿರುವಂತಹ ಈ ಪ್ರಶಸ್ತಿ ಆರ್ಡರ್ ಆಫ್ ಲಿಯೋಪೋಲ್ಡ್, ಇದು ಬೆಲ್ಜಿಯಂ ದೇಶ ನೀಡುವಂತಹ ಅತ್ಯುನ್ನತ ಗೌರವಗಳಲ್ಲಿ ಒಂದಾಗಿದೆ. ಆಗಿದ್ದು ಸಹ ಈ ಸನ್ಮಾನವು ಭಾರತದಲ್ಲಿ ರಾಜಕೀಯ ವಿವಾದವನ್ನ ಹುಟ್ಟುಹಾಕ್ತು. ಜೂನ್ ಎರಡ್ ಸಾವಿರದ ಏಳು ರಾಷ್ಟ್ರಪತಿ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಸಂವಿಧಾನದ ನೂರ ಮೂರು ಬಾರ್ ಎರಡನೇ ವಿಧಿಯನ್ನ ಉಲ್ಲೇಖಿಸಿ ಗಾಂಧಿಯವರು ವಿದೇಶಿ ಗೌರವವನ್ನ ಸ್ವೀಕರಿಸೋದು ಸಂಸತ್ತಿನ ಅನರ್ಹತೆಗೆ ಕಾರಣವಾಗಿದೆಯಾ ಅನ್ನೋದನ್ನ ತೀರ್ಮಾನ ಮಾಡೋದಕ್ಕೆ ಈ ವಿಚಾರವನ್ನ ಚುನಾವಣಾ ಆಯೋಗಕ್ಕೆ ಕೇಳಿದ್ರು. ಕೇರಳ ಮೂಲದ ಪತ್ರಕರ್ತ ಪಿ ರಾಜನ್ ಸಲ್ಲಿಸಿದಂತಹ ಅರ್ಜಿಯು ಇದಕ್ಕೆ ಕಾರಣ ಆಗಿತ್ತು. ಅವರು ಈ ಗೌರವವು ಸಂವಿಧಾನದ ನೂರ ಎರಡು ಬಾರ್ ಒಂದು ಬಾರ್ ಡಿ ವಿಧಿಯನ್ನ ಉಲ್ಲಂಘನೆ ಮಾಡುತ್ತೆ ಅಂತ ವಾದ ಮಾಡಿದ್ರು. ವಿದೇಶಿ ರಾಜ್ಯಕ್ಕೆ ನಿಷ್ಠೆ ಅಥವಾ ಬದ್ಧತೆಯ ಯಾವುದೇ ಅಂಗೀಕಾರದ ಅಡಿಯಲ್ಲಿ ಸಂಸತ್ತಿನಿಂದ ಅನರ್ಹಗೊಳಿಸಲಿರುವಂತಹ ಸಾಧ್ಯತೆಗಳನ್ನ ಸಹ ಆ ಟೈಮ್ನಲ್ಲಿ ಉಲ್ಲೇಖ ಮಾಡಿದ್ರು. ಫೆಬ್ರವರಿ ಎರಡ್ ಸಾವಿರದ ಎಂಟು ಚುನಾವಣಾ ಆಯೋಗವು ಟೂ is to one ಬಹುಮತದಿಂದ ಸೋನಿಯಾ ಗಾಂಧೀಜಿಯವರ ಪ್ರತಿಕ್ರಿಯೆಯನ್ನ ಕೋರಿ ನೋಟಿಸ್ ನೀಡಿದಾಗ ಈ ವಿಚಾರ ಮತ್ತೆ ಎಲ್ಲರ ಗಮನವನ್ನ ಸೆಳೆಯಿತು. ಮುಖ್ಯ ಚುನಾವಣಾ ಆಯುಕ್ತ ಎನ್ ಗೋಪಾಲ್ ಸ್ವಾಮಿ ಮತ್ತೆ ಚುನಾವಣಾ ಆಯುಕ್ತ ನವೀನ್ ಚಾವ್ಲಾ ಈ ಕ್ರಮವನ್ನ ಬೆಂಬಲಿಸಿದ್ರು. ಆದ್ರೆ ಮೂರನೇ ಸದಸ್ಯ ಎಸ್ ವೈ ಖುರೇಶಿ ಅವರು ತಮ್ಮ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಆ ಕಾಲದ ಪತ್ರಿಕಾ ವರದಿ ಪ್ರಕಾರ ಗಾಂಧಿ ಅವರು ಪ್ರಶಸ್ತಿಯನ್ನ ಸ್ವೀಕರಿಸುವ ಮೂಲಕ ಸ್ವಯಂಚಾಲಿತವಾಗಿ Association of the Order of Leopold ರ ಸದಸ್ಯರಾಗಿದ್ದಾರೆ ಅಂತ ರಾಜನ್ ಆರೋಪವನ್ನ ಮಾಡಿದ್ರು. ಜೊತೆಗೆ ಅವರು ಬೆಲ್ಜಿಯಂ ಮತ್ತು ರಾಜಪ್ರಭುತ್ವಕ್ಕೆ ಶಾಶ್ವತ ಭಕ್ತಿಯನ್ನ ಕಡ್ಡಾಯಗೊಳಿಸಿದೆ ಅಂತ ಹೇಳಿಕೊಂಡಂತಹ ಸಂಘದ ಚಾರ್ಟರ್ನ ಆರ್ಟಿಕಲ್ ಒಂದನ್ನು ಸಹ ತೋರಿಸಿದ್ರು. ಆದಾಗ್ಯೂ ಸಹ ಸಂಘದ ವೆಬ್ಸೈಟ್ನ ಸದಸ್ಯತ್ವ ಅನ್ನೋದು ಸ್ವಯಂಕೃತವಾಗಿ ಸಿಗೋದಲ್ಲ ಅಂತ ಸ್ಪಷ್ಟಪಡಿಸಿದೆ. ಈ ಸಂಘವನ್ನ ಸೇರ್ಬೇಕು ಅಂತಂದ್ರೆ ಪ್ರಶಸ್ತಿಯನ್ನ ಪಡೆಯೋದಷ್ಟೇ ಅಲ್ಲದೆ ಅರ್ಜಿ ನಮೂನೆಯನ್ನ ಸಹ ಸಲ್ಲಿಸಬೇಕಾಗಿತ್ತು. ರಾಜನ್ ಅವರ ಈ ಅರ್ಜಿಯು ಪ್ರೇರೇಪಿತ ಅಭಿಯಾನ ಅಂದ್ರೆ ಮೋಟಿವೇಟೆಡ್ ಕ್ಯಾಂಪೇನ್ ಅಂತ ಪ್ರತಿಪಾದಿಸಿರುವಂತಹ ಆಗಿನ ಕಾಂಗ್ರೆಸ್ ಪಕ್ಷದ ವಕ್ತಾರ ಅಭಿಷೇಕ್ ಸಿಂಘ್ವಿ ಶ್ರೀಮತಿ ಗಾಂಧೀಜಿ ಅವರಿಗೆ ನೀಡಲಾದಂತಹ ಆರ್ಡರ್ ಆಫ್ the Leopold ಅದು ಲಿಯೋಪೋಲ್ಡ್ ಅನ್ನೋದು ಬಿರುದಲ್ಲ, ಅದೊಂದು ಅಲಂಕಾರ ಆಗಿತ್ತು. ಆದ್ರಿಂದ ಅದು ಭಾರತೀಯ ಸಂವಿಧಾನದ ಹದಿನೆಂಟನೇ ವಿಧಿಯನ್ನ ಯಾವುದೇ ರೀತಿ ಉಲ್ಲಂಘನೆ ಮಾಡಿಲ್ಲ ಅಂತ ಹೇಳಿದ್ರು. ಆದ್ರೆ ಸಂವಿಧಾನದ ಹದಿನೆಂಟನೇ ವಿಧಿ ಪ್ರಕಾರ ವಿದೇಶಿ ಬಿರುದುಗಳನ್ನ ಭಾರತೀಯ ನಾಗರಿಕರು ಪಡೆದುಕೊಳ್ಳುವುದನ್ನ ನಿಷೇಧಿಸುತ್ತೆ. ಏಪ್ರಿಲ್ ಎರಡ್ ಸಾವಿರದ ಎಂಟರಲ್ಲಿ ಚುನಾವಣಾ ಆಯೋಗವು ವಿದೇಶಾಂಗ ಸಚಿವಾಲಯದ ಅಭಿಪ್ರಾಯಗಳನ್ನ ಪಡೆದುಕೊಂಡಿತು. ಅಲ್ಲದೆ ತರುವಾಯ ರಾಜನ್ ಅವರಿಂದ ಮತ್ತೊಂದು ಪ್ರತಿಕ್ರಿಯೆಯನ್ನ ಸಹ ಕೋರಿತು ಅಂತ ಮಾಧ್ಯಮಗಳು ವರದಿಯಲ್ಲಿ ತಿಳಿಸಿವೆ. ಬೆಲ್ಜಿಯಂ ಸಂವಿಧಾನದ ನೂರ ಹದಿಮೂರನೇ ವಿಧಿಯು ಈ ಗೌರವವನ್ನ ಟೈಟಲ್ ಅಂತ ವಿವರಿಸಿದೆ ಅಂತ ರಾಜನ್ ತಮ್ಮ ವಾದವನ್ನ ಮತ್ತೆ ಮತ್ತೆ ಹೇಳಿದ್ರು. ಆಗಿದ್ದು ಸಹ ಬೆಲ್ಜಿಯಂ ಸಂವಿಧಾನದ ನೂರ ಹದಿಮೂರನೇ ವಿಧಿಯು ರಾಜನು ಅವರಿಗೆ ಸವಲತ್ತುಗಳನ್ನ ಲಗತ್ತಿಸುವ ಅಧಿಕಾರವಿಲ್ಲದೆಯೇ ಉದಾತ್ತಿಯ ಬಿರುದುಗಳನ್ನ ನೀಡಬಹುದು ಅಂತ ಮಾತ್ರ ಹೇಳಿದೆ. ಬ್ರಸೆಲ್ಸ್ ಟೈಮ್ಸ್ನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೇಖನದ ಪ್ರಕಾರ ರಾಜನು ಬ್ಯಾರನ್ ಮತ್ತೆ ಬ್ಯಾರನೆಸ್ನಂತಹ ಉದಾತ್ತತೆಯ ಬಿರುದುಗಳನ್ನ ನೀಡುತ್ತಾನೆ. ಇದು Grand Officer of the Order of Leopold ನಂತಹ ಬಿರುದುಗಳಿಗಿಂತ ಒಂದು ರೀತಿ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಒಂಬತ್ತರಲ್ಲಿ ಚುನಾವಣಾ ಆಯೋಗವು ತನ್ನ ವಿಚಾರಣೆಯನ್ನ ಮುಕ್ತಾಯಗೊಳಿಸಿ ತನ್ನ ಸಂಶೋಧನೆಗಳನ್ನ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿಗೆ ಸಲ್ಲಿಸಿತು. ಮತ್ತೊಮ್ಮೆ ನಿರ್ಧಾರವು ಬಹುಮತದಿಂದ ಕೂಡಿತು. ಆದ್ರೆ ಈ ಬಾರಿ ಮುಖ್ಯ ಚುನಾವಣಾ ಆಯುಕ್ತ ಗೋಪಾಲ್ ಸ್ವಾಮಿ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಅನರ್ಹತೆಗೆ ಯಾವುದೇ ರೀತಿಯ ಆಧಾರಗಳಿಲ್ಲ ಅನ್ನೋದು ಬಹುಮತದ ಅಭಿಪ್ರಾಯ ಆಗಿತ್ತು. ಮೇ ಹದಿನಾರು ಎರಡ್ ಸಾವಿರದ ಒಂಬತ್ತು ಪ್ರತಿಭಾ ಪಾಟೀಲ್ ಅವರು ಸೋನಿಯಾ ಗಾಂಧೀಜಿಯವರು ನೂರ ಎರಡು ಬಾರ್ ಒಂದು ಬಾರ್ ಡಿ ವಿಧಿಯ ಅಡಿಯಲ್ಲಿ ಯಾವುದೇ ಅನರ್ಹತೆಗೆ ಒಳಗಾಗಿಲ್ಲ ಅಂತ ತೀರ್ಪನ್ನ ನೀಡಿದ್ರು. ಇದರಿಂದಾಗಿ ಕಾರ್ಯಕಾರಿ ಮಟ್ಟದಲ್ಲಿ ಪ್ರಕರಣವನ್ನ ಪರಿಣಾಮಕಾರಿಯಾಗಿ ಮುಕ್ತಾಯಗೊಳಿಸಲಾಯಿತು. ಆದ್ರೆ ಕಾನೂನು ಹೋರಾಟ ಅಲ್ಲಿಗೆ ಮುಗಿಲಿಲ್ಲ. ಡಿಸೆಂಬರ್ ಎರಡ್ ಸಾವಿರದ ಒಂಬತ್ತರಲ್ಲಿ ಜನತಾ ಪಕ್ಷದ ಅಧ್ಯಕ್ಷ ಸುಬ್ರಹ್ಮಣ್ಯನ್ ಸ್ವಾಮಿ ದೆಹಲಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿ ಚುನಾವಣಾ ಆಯೋಗವು ಔಪಚಾರಿಕವಾಗಿ ತನಿಖೆಯನ್ನ ನಡೆಸುವಂತೆ ನಿರ್ದೇಶಿಸಬೇಕು ಅಂತ ಒತ್ತಾಯವನ್ನ ಮಾಡಿದ್ರು. ಆದ್ರೆ ನ್ಯಾಯಾಲಯವು ಅರ್ಜಿಯನ್ನ ವಜಾಗೊಳಿಸಿತು. ವಿಭಾಗೀಯ ಪೀಠವು ತನ್ನ ಆದೇಶದಲ್ಲಿ ಮಾರ್ಚ್ ಹನ್ನೆರಡು ಎರಡ್ ಸಾವಿರದ ಎಂಟರಂದು ಬೆಲ್ಜಿಯಂ ವಿದೇಶಾಂಗ ಸಚಿವಾಲಯವು ವಿದೇಶಾಂಗ ಸಚಿವಾಲಯಕ್ಕೆ ಬರೆದಂತಹ ಟಿಪ್ಪಣಿಯನ್ನ ಉಲ್ಲೇಖ ಮಾಡಿದೆ. Grand Officer D L R D Leopold ಒಂದು ಗೌರವ ಮತ್ತು ಉದಾತ್ತತೆಯ ಬಿರುದಲ್ಲ ಅಂತ ಟಿಪ್ಪಣಿ ಸ್ಪಷ್ಟಪಡಿಸಿದೆ. ಈ ಪ್ರಶಸ್ತಿಯನ್ನ ಪಡೆಯೋರು ಅವ್ರಿಗೇನಾದ್ರೂ ಇಷ್ಟ ಆದ್ರೆ ಖಾಸಗಿ ದತ್ತಿ ಸಂಸ್ಥೆ ಸೊಸೈಟಿ ಡಿ ಎಲ್ ಆರ್ ಡಿ ಲಿಯೋಪೋಲ್ಡ್ನ ಸದಸ್ಯರಾಗಬಹುದು. ಆದ್ರೆ ಶ್ರೀಮತಿ ಗಾಂಧಿ ಈ ಸಂಘದ ಸದಸ್ಯರಾಗುವಂತಹ ಇಚ್ಛೆಯನ್ನ ವ್ಯಕ್ತಪಡಿಸಿಲ್ಲ ಮತ್ತೆ ಅವರು ಅದರ ಸದಸ್ಯರು ಆಗಿಲ್ಲ ಅಂತ ನ್ಯಾಯಾಲಯ ಹೇಳ್ತು. ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಹತ್ತರಂದು ದೆಹಲಿ ಹೈಕೋರ್ಟ್ನ ಮತ್ತೊಂದು ಪೀಠವು ರಾಜನ್ ಸಲ್ಲಿಸಿದಂತಹ ಪ್ರತ್ಯೇಕ ಅರ್ಜಿಯಲ್ಲಿ ತನ್ನ ತೀರ್ಪನ್ನ ಪುನರುಚ್ಚರಿಸಿತು. ತನ್ನ ಹಿಂದಿನ ತಾರ್ಕಿಕತೆಯನ್ನ ಮತ್ತೆ ಹೇಳ್ತಾ ನ್ಯಾಯಾಲಯವು ಬೆಲ್ಜಿಯಂ ಸರ್ಕಾರವು ನೀಡಿದಂತಹ ಸ್ಪಷ್ಟೀಕರಣದ ವಿರುದ್ಧ ಮೇಲ್ಮನವಿಯನ್ನ ಪರಿಶೀಲಿಸಲು ಚುನಾವಣಾ ಆಯೋಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತು. ಅದು ಅರ್ಜಿಯನ್ನ ವಜಾಗೊಳಿಸಿ ರಾಜನ್ ಮೇಲೆ ಹತ್ತು ಸಾವಿರ ರೂಪಾಯಿ ದಂಡವನ್ನ ಸಹ ವಿಧಿಸಿತು. ನಂತರ ರಾಜನ್ ಪಿಐಎಲ್ ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಸಲ್ಲಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಮೇ ಹದಿನಾಲ್ಕು ಎರಡ್ ಸಾವಿರದ ಹತ್ತರಲ್ಲಿ ಪ್ರಕರಣ ವಿಚಾರಣೆಗೆ ಬಂದಾಗ ಮುಖ್ಯ ನ್ಯಾಯಮೂರ್ತಿ ಎಸ್ ಎಚ್ ಕಪಾಡಿಯಾ ಅದನ್ನ ಸಂಪೂರ್ಣವಾಗಿ ವಜಾಗೊಳಿಸಿದ್ರು. ಈ ಅರ್ಜಿಯು ನ್ಯಾಯಾಂಗ ವ್ಯವಸ್ಥೆಯನ್ನ ಅಡ್ಡಿಪಡಿಸುವಂತಹ ಕ್ಷುಲ್ಲಕ ಪಿಐಎಲ್ಗಳ ಗುಂಪಿಗೆ ಸೇರಿದೆ ಅಂತ ನ್ಯಾಯಾಲಯ ಹೇಳಿ, ಅದರ ಜೊತೆಗೆ ಅಂತಹ ಪ್ರಕರಣಗಳು ಬಲವಾದ ಶಿಕ್ಷೆಗೆ ಕಾರಣವಾಗಬಹುದು ಅಂತ ಎಚ್ಚರಿಕೆಯನ್ನ ಸಹ ನೀಡಿತು. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.